ನಾನು Chandrashekhar yethadka, ಈಗ ಪಾರ್ವತಿ ಭಟ್ ಕಳೆತೋಡಿ ಅವರ ಮನೆಯಲ್ಲಿದ್ದೇನೆ. ಅವರಿಗೆ ಈ ನಮ್ಮ ಸ್ಥಳೀಯ ವಿವಿಧ ಮರಗಳು, ಸಸ್ಯಗಳ ಬಗ್ಗೆ ಸಾಕಷ್ಟು ಒಂದು ಪರಂಪರಾಗತ ಜ್ಞಾನ ಇದೆ.
Khadira.
ಅವರ ಹತ್ರ ಅವರ ಮನೆ ಎದುರಿನಲ್ಲಿ ಇರುವಂಥ ಒಂದು ಅಪೂರ್ವ ಮರದ ಬಗ್ಗೆ ಅವ್ರ ಹತ್ರ ಕೇಳ್ತೇನೆ. ನಮಸ್ಕಾರ.
ನಮಸ್ಕಾರ.
ಈಗ ನಿಮ್ಮ ಮನೆ ಪಕ್ಕದಲ್ಲಿ ಸುಮಾರು ಗಿಡಗಳನ್ನು ನೋಡಿದೆ. ಈ ಮರ ಏನದು?
ಖದಿರ ಮರ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ
ಕಾಚಿ ಅಂತ ನಮ್ಮ ಲೋಕಲ್ ಭಾಷೆ. ಅದು ಒಂದು ದೇವವೃಕ್ಷ. ಇದಕ್ಕೆ ಸಂಸ್ಕೃತದಲ್ಲಿ ಗಾಯತ್ರಿ ಮರ ಅಂತಲೂ ಹೆಸರುಂಟು.
ಹ್ಞೂ
ಈ ಮರದಿಂದ ತುಂಬ ಔಷಧೀಯ ಪ್ರಕಾರಗಳು ಆಗುತ್ತದೆ.
ಹ್ಞೂ
ಅದಲ್ಲದೆ ಹೋಮ ಹವನ ಮತ್ತು ದೇವರ ಮೂರ್ತಿಗಳು, ಅದಲ್ಲದೆ ಮು ಅನಂತಪುರ ದೇವಸ್ಥಾನದ ದೇವರ ಅಸ್ಥಿಪಂಜರವನ್ನು ಇದರಲ್ಲಿ ನಿರ್ಮಿಸಿದ್ದಂತ ಹೇಳ್ತಾರೆ.
ಹ್ಞೂ ಹ್ಞೂ ಪುರ ಹ್ಞೂ ಓಹೋ, ಅದೇನು ಈ ಮರವನ್ನು ಆಯ್ದುಕೊಳ್ಳಿಕ್ಕೆ ಏನು ಕಾರಣಪ್ಪ?
ಅಷ್ಟು ಗಟ್ಟಿ ಇದು, ಬಹಳ ಗಟ್ಟಿಯಾದ ಮರ, ಬಹಳ ಗಟ್ಟಿ, ಕಬ್ಬಿಣದಂಥ ಗಟ್ಟಿಯ ಮರ.
ಓಹೋ. ಹ್ಞೂ ಹ್ಞೂ
ಇದನ್ನು ಇದಕ್ಕೆ ನಾವು ಕೊಡಲಿ ಹಾಕಿದರೆ ಕೊಡಲಿಯನ್ನು ರಟ್ಟಿಸ್ತದೆ ಹೊರತು ಅದು ಅದು ತೆಕ್ಕೊಳ್ಳೋದಿಲ್ಲ, ಅಷ್ಟು ಗಟ್ಟಿ ಮರ.
ಓಹೋ. ಹ್ಞೂ ಹ್ಞೂ
ಮತ್ತು ಇದರಿಂದ ಚೆಂಡೆ, ಮದ್ದಳೆ ಮತ್ತು ಯಕ್ಷಗಾನಕ್ಕೆ ಬೇಕಾಗುವ ಕೋಲು, ಇದು ಬಡಿಯುವ ಕೋಲು ಎಲ್ಲ ತಯಾರಿಸ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಬಹಳ ಒಳ್ಳೆಯ ಮರ.
ಈಗ ನಿಮ್ಮ ಅಂಗಳದಲ್ಲಿ ಇದೆ ಇದು. ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ? ನೀವು ಮದುವೆಯಾಗಿ ಬಂದ ನೀವು ಮದುವೆಯಾಗಿ ಬಂದ
ನಾವಿಲ್ಲಿ ಬಂದಾಗಲೇ ಉಂಟದು. ಅಲ್ಲ, ಇಲ್ಲಿ ಈ ಮನೆಗೆ ಬಂದಾಗಲೇ ಇದು ಇಡೀ ಸಾಲಾಗಿ ಉಂಟು.
ಹಾಂ ಹಾಂ
ಅದರಲ್ಲಿ ಸಸಿ ಆಗಿ ಹುಟ್ಟುತ್ತದೆ. ಅದು ಹುಟ್ಟಿ ಅದರಷ್ಟಕ್ಕೆ ಹುಟ್ಟುತ್ತದೆ.
ಹಾಂ ಹೇಗೆ?
ಹೀಗೆ ಹಾಕಿದ ಮಣ್ಣಿನಲ್ಲಿ ಬೇಗ ಬೆಳೆಯುತ್ತದೆ.
ಸೊ ಅದರಲ್ಲಿ ಗಿಡದ ಕೋಡಾಗ್ತದೆ, ಬೀಜ ಬೀಜ.
ಆ ಕೋಡಾಗ್ತದೆ ಬೀಜ, ಅದು ಬೇಸಿಗೆಯಲ್ಲಿ ಹುಟ್ಟುತ್ತದೆ.
ಹಾಂ ಹಾಂ ಹಾಂ
ಅದರಿಂದ ತೋ ಅಂಗಳಕ್ಕೆ ಏನು ಉಪದ್ರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅದೊಂಥರ ಹುಳಿ ಮರ, ಹುಣಸೆ ಮರದ ಜಾತಿಯ ಮರ.
ಹ್ಞೂ ಮರ. ಓಹೋ.
ಹಾಗೆ
ಈಗ ಭಾರಿ ಅಪೂರ್ವವಾಗಿ ನಿಮ್ಮ ಈ ಮರ ನೋಡಿ ಬಹುಶಃ ತುಂಬ ಜನ ಇಲ್ಲಿಂದ ತಗೊಂಡು ಹೋಗ್ತಾರೆ.
ಹಾಂ ಕೊಟ್ಟು ಕೊಟ್ಟಿದ್ದೇವೆ, ಕೊಡ್ತೇವೆ.
ಹ್ಞೂ ಹ್ಞೂ
ಬಿಸಿ ನೀರಿಗೆ ಹಾಕಿ ಕುಡಿತಾರೆ.
ಹಾಂ, ಅದು ಆರೋಗ್ಯವರ್ಧಕವಾದ.
ಹೌದೌದೌದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಸಸ್ಯವನ್ನು ಬೆಳೆಸಿರಿ, ಉಳಿಸಿರಿ ಎಲ್ಲರೂ.
ಹ್ಞೂ ಹೇಗೆ ಉಳಿಸ್ಬೋದು?
ಇದನ್ನು ಬಿತ್ತು ಮಾಡಿ ಸಸಿ ಬೇಕಾದಷ್ಟು ಇಲ್ಲಿ ಹುಟ್ಟುತ್ತದೆ. ತೆಕ್ಕೊಂಡೋಗಿ ಬೀಜ ಹಾಕ್ಬೋದು, ಯಾವ ಥರದಲ್ಲಿ ಮಾಡ್ಬೋದು ಯಾರಾದರೂ.
ಹ್ಞೂ ಹ್ಞೂ
ಇದು ಗಟ್ಟಿ ಮರ ಮಾತ್ರ, ಸ್ವಲ್ಪ ಜಾಗ ಇದ್ದವರಿಗೆ ಮಾಡ್ಬೋದು.
ಹ್ಞೂ ಹ್ಞೂ
ಮುಳ್ಳುಂಟು ಇದರಲ್ಲಿ. ಈ ಮುಳ್ಳು ಕಂತಿದ್ರೂ ನಂಜಾಗುವುದಿಲ್ಲ.
ಹಾಂ ಹಾಂ ಆಗೋದಿಲ್ಲ. ಓಹೋ. ಹ್ಞೂ
ಹಾಗೆ ಅದಲ್ಲೆಲ್ಲ ಹಡಗಿನ ಅಡಿಗೆ ಕೊಡಲಿಕ್ಕೆ ಇದನ್ನು ಕೊಚ್ಚಿ ಕ ಕಷಾಯ ಮಾಡಿ ಬತ್ತಿಸಿ ಉಂಡೆ ಮಾಡಿ ಹಡಗಿನ ಅಡಿಗೆ ಕೊಡ್ತಿದ್ರಂತೆ.
ಹ್ಞೂ ಈ ಕಾಚಿಯ ಮರವನ್ನು ಕಷಾಯದ ಉಂಡೆ.
ಕಾಚಿಯ ಮರದ ಉಂಡೆ, ಇದರ ಕಷ ಕಷಾಯದ ಉಂಡೆ.
ಓಹೋ. ಹ್ಞೂ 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 ಹ್ಞೂ
ಅದು ನೀರಿನಲ್ಲಿ ಹಡಗು ನಾನು ತುಂಬ ದಿನ ಬಾಳಿಕೆ ಬರುವುದಕ್ಕೆ ಉಪಯೋಗಿಸ್ತಿದ್ರಂತೆ.
ಓಹೋ.
ಮತ್ತು ಬಾಣಂತಿಯರೆಲ್ಲ ಈ ಚಿಕ್ಕಮಗಳೂರು ಆ ಸೈಡ್ನಲ್ಲಿ ದಿನ ಇದು ಹೆರಿಗೆ ಆದ ಮೇಲೆ ಅದನ್ನು ತಿಂತಾ ಇದ್ದಾರಂತೆ, ಸಣ್ಣ ಸಣ್ಣ ಎಲೆ ಅಡಿಕೆಗೆಲ್ಲ ಹಾಕಿ.
ಹ್ಞೂ ಹ್ಞೂ ಓಹೋ.
ಹಾಗೆ ಕಾಚಿಯಲ್ಲಿ ಬಹಳ ಉಪಯೋಗ ಇದೆ.
ಓಹೋ. ಇದೆಷ್ಟು ಸ ಗಿಡ ಇದು?
ಇದು ಸಣ್ಣದು, ಈಗ ನನಗೆ ಬ ಮಾಡಿ ಇದ್ದಿದ್ದು
ಸಣ್ಣ ಗಿಡ. ಪಾರ್ವತಿ ಅಮ್ಮನವರು ಯಾರ ಆಸಕ್ತರಿಗೆ ಕೊಡಲಿಕ್ಕಾಗಿ ಗಿಡ ಸಹಿತ ಮಾಡಿ ಇಟ್ಟಿದ್ದಾರೆ, ಕಾಚಿಯ ಗಿಡ ಅಥವಾ.
ಸಿಕ್ಕಿತ್ತು. ಅದೆಲ್ಲ ಈಗ ನರ್ಸರಿಯಲ್ಲಿ ಸಿಕ್ಕಿತ್ತು ಅದು.
ನರ್ಸರಿಲಿ ಸಿಕ್ಕುತ್ತಿಲ್ಲ ಈ ಮರ.
ಹ್ಞೂ ಹ್ಞೂ
ಇದ ಆನೆಯಲ್ಲಿ ಪೊತ್ತಿದ್ದರೆ ಹೊಡಿದ್ದಿಲ್ಲ ಅದಕ್ಕೆ ಬೇಕಾದರೆ ಇಲ್ಲಿ ಇದರ ಬದನೆ ಸಸಿ ಬೇಕಾದರೆ ಇರ್ತದೆ.
ಹ್ಞೂ ನೋಡಿ, ವಿವಿಧ ಗಿಡಗಳನ್ನು ಆಸಕ್ತರಿಗೆ ಕೊಡಲಿಕ್ಕೆ ಇಟ್ಟಿದ್ದಾರೆ ಅವರು. ನೋಡಿ, ಕಾಚಿಯ ಗಿಡಗಳನ್ನು ಅವರಷ್ಟಿಗೆ ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಹಾಕಿ ಇಟ್ಟಿದ್ದಾರೆ ಆಸಕ್ತರಿಗೆ ಕೊಡಲಿಕ್ಕಾಗಿ.
ಇದು ಶಮಿ ಮರ. ಇದಕ್ಕೂ ಅದಕ್ಕೂ ಸಾಮ್ಯ ಇದೆ, ಆದರೆ ಇದರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ.
ಹ್ಞೂ
ಹೋಮಕ್ಕೆಲ್ಲ ಬೇಕಾಗ್ತದೆ ಅದು.
ಹ್ಞೂ ಹ್ಞೂ ಅದು ಶಮಿ ಗಿಡ ನೋಡುವಾಗ ಒಂದೇ ಹೇಗಿದೆ ಅಲ್ಲ, ಸ್ವಲ್ಪ ಹತ್ತಿರ ಹತ್ತಿರ ಒಂದೇ.
ಒಂದೇ ಹಾಗೆ ಇದೆ, ಹತ್ರ ಹತ್ರ ಇದೆ, ಆದರೆ ಅದರ ಬಗ್ಗೆ ನನಗೆ ಅಷ್ಟು ಅನುಭವ ಇಲ್ಲ.
ಹಾಂ ಹ್ಞೂ ಹ್ಞೂ
ಆದರೆ ಹೋಮಕ್ಕೆ ಬೇಕಾಗ್ತದೆ ಅಂತ ಗೊತ್ತು.
ಹ್ಞೂ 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 ನಮ್ಮ ಜೊತೆ ಈಗ ಡಾಕ್ಟರ್ ವೇಣುಗೋಪಾಲ್ ಕಳೆತೋಡಿದ್ದಾರೆ. ಅವರು ನಮ್ಮ ಈಗಾಗಲೇ ನಾವು ವಿಡಿಯೋದಲ್ಲಿ ಕಂಡ ಪಾರ್ವತಿ ಭಟ್ ಅವರ ಮಗ, ಸ್ವತಃ ಆಯುರ್ವೇದ ಡಾಕ್ಟ್ರ್ ಅವರು. ಈ ಕಾಚಿ ಖದಿರದ ಬಗ್ಗೆ ಅವರ ಅನುಭವಗಳನ್ನು ಅವರು ಈಗ ಹೇಳಲಿಕ್ಕಿದ್ದಾರೆ.
ಈ ವಿಶೇಷವಾದಂತಹ ಒಂದು ಮರ ಈ ಖದಿರ. ಯಾಕೆ ಹೇಳಿದರೆ ಇದು ಎಲ್ಲ ಕಡೆ ಆಗೋದಿಲ್ಲ. ಇದಕ್ಕೆ ನೀರು ಬೇಕು, ಡ್ರೈ ಲ್ಯಾಂಡ್ ಬೇಕು, ಎರಡೂ ಇರುವಂತಹ ಈ ಪ್ರದೇಶದಲ್ಲಿ ಮಾತ್ರ ಇದು ಸಾಧಾರಣವಾಗಿ ಇಂಥ ಪ್ರದೇಶಗಳಲ್ಲಿ ಮಾತ್ರ ಕಂಡುಬರ್ತದೆ ಈ ಸಸ್ಯ. ಮತ್ತು ಇದು ಅತ್ಯಂತ ಒಂದು ಗೌರವಯುತವಾದಂತಹ ಗಾಯತ್ರಿ ಮರ. ಇದಕ್ಕೆ ಗಾಯತ್ರಿ ಮರ ಅಂತಲೂ ಹೇಳ್ತಾರೆ. ಆದರೆ ನೋಡಿ, ಇಲ್ಲಿ ಒಂದು ವಿಶೇಷ ಅಂತ ಹೇಳಿದರೆ ಈ ಮರ, ಇದು ಎರಡು ಗೆಲ್ಲುಗಳ ಈ ಮರ, ಇದು ಬಹುಶಃ ಒಂದು ಒಳ್ಳೆಯ ಒಂದು ಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೇಳುವಂತಹ ಒಂದು ಇದಿತ್ತೋ ಏನೋ. ಯಾಕೆ ಹೇಳಿದರೆ ಅಮ್ಮ ಯಾವಾಗಲೂ ಹೇಳ್ತಾ ಇದ್ದಾರೆ, ಈ ಮರವನ್ನು ಕಡಿಸು, ಯಾರಿಗಾದರೂ ಕೊಡು, ಬೇಕಿದ್ದವರಿಗೆ ಮೃದಂಗ ಮಾಡಲಿಕ್ಕೆ, ಇದು ಚೆಂಡೆಗೆ, ಮದ್ದಳೆಗೆಲ್ಲ ಇದರ ಈ ಕಾಂಡ ಯೂಸ್ ಆಗ್ತದೆ. ಆದರೆ ನಮಗೆ ಅದು ದಿವಸ ಕೂಡಿ ಬರಲಿಲ್ಲ. ಆದರೆ ಒಂದು ದಿವಸ ನಾನು ಕೊಂಡೆವೂರು ಶ್ರೀಗಳ ಹತ್ರ ಬೇರೊಂದು ವಿಷಯಕ್ಕೆ ಹೋಗಿರುವಾಗ ಅವರ ದಿವ್ಯ ಜ್ಞಾನ, ಅವರ ನೋಡಿ, ನಮಗೆ ಕೆಲವೊಮ್ಮೆ ಆ ಜ್ಞಾನಿಗಳಿಗೆ ಹೇಗೆ ದಿವ್ಯ ಜ್ಞಾನ ಇರ್ತದೆ ಅಂತ ಹೇಳಿದರೆ, ಅವರು ನನಗೆ ಪ್ರಸಾದ ಕೊಡುವಾಗ ಹೇಳಿದರು, ಡಾಕ್ಟ್ರ್ ಎಲ್ಲಿಯಾದರೂ ಖದಿರದ ಮರ ಉಂಟಾ? ನಾನು ಒಂದು ದಿವಸದಿಂದ ಇಡೀ ಹುಡುಕ್ತಾ ಇದ್ದೇನೆ. ನಾನು ಹೇಳಿ ಸರ್, ಸ್ವಾಮೀಜಿ ನಿಮಗೆ ಎಷ್ಟು ಮರ ಬೇಕು ಅಂತ ಹೇಳಿದರು. ನನಗೆ ಒಂದು ಮರ ಸಾಕು ಅಂತ ಹೇಳಿದರು. ನಮ್ಮ ಅಂಗಳದಲ್ಲೇ ಉಂಟು, ನೀವು ಮರು ದಿವಸವೇ ಅವರು ಒಂದು ವ್ಯಕ್ತಿಯನ್ನು ಕಳಿಸಿದರು. ಅದಕ್ಕೆ ಪೂಜೆ ಮಾಡಿ ಈ ಮರವನ್ನು ಇಲ್ಲಿಂದ ಕೊಂಡೋದರು. ಈ ಮರ ಅಲ್ಲಿ ಒಂದು ಚಂಡಿಕಾ ಯಾಗಕ್ಕೆ ಅದಕ್ಕೆ ಬೇಕಾದಂತಹ ಪರಿಕರಗಳಿಗೆ ಯೂಸ್ ಆಗಿದೆ ಅಂತ ಅವರು ನನಗೆ ತೋರಿಸಿದ್ದಾರೆ ನಂತರ ನಾನು ಹೋಗಿರುವಾಗ. ಮತ್ತು ಇದರಲ್ಲಿ ಒಂದು ವಿಶೇಷವಾಗಿ ಒಂದು ಕೆಳಗಿನ ಈ ಒಂದು ಕಾಂಡ ಭಾಗ, ಒಳ್ಳೆಯ ಒಂದು ಕಾಂಡ ಭಾಗ ಅವರಿಗೆ ಸಿಕ್ಕಿದೆ. ಅದರಲ್ಲಿ ಅವರೊಂದು ಮಹಾವಿಷ್ಣುವಿನ ಪ್ರತಿಮೆಯನ್ನು ಕೆತ್ತಿಸಲಿಕ್ಕೆ ಕೂಡ ಕೆತ್ತಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ನೋಡಿ, ಎಷ್ಟೊಂದು ಪುಣ್ಯ ಈ ಮರಕ್ಕೆ. ಅದರ ಸಾವಿನಲ್ಲಿಯೂ ಕೂಡ, ಇದು ಸಾವಲ್ಲ, ಆದರೂ ಕೂಡ ನಾವು ಕತ್ತರಿಸಿದ ಆ ಮರ ಇಂಚಿಂಚು ಅಲ್ಲಿ ಉಪಯೋಗ ಆಗಿದೆ. ಹೇಳಿದರೆ ಒಂದು ಮಹಾವಿಷ್ಣುವಿನ ಪ್ರತಿಮೆ ಆಗಿದೆ, ಚಂಡಿಕಾ ಯಾಗಕ್ಕೆ ಇರುವಂತಹ ಒಂದು ಏನು ಪರಿಕರಗಳು ಬೇಕು ಅದನ್ನೆಲ್ಲ ಕೊಟ್ಟಿದೆ. ಅದಲ್ಲದೆ ಮತ್ತೊಂದು ವಿಷಯ ಅಂತ ಹೇಳಿದರೆ ಒಂದು ತುಂಡು ಕೂಡ ಬಿಡದೆ ಅವರು ತಗೊಂಡೋಗಿದ್ದಾರೆ. ಯಾಕೆ ಹೇಳಿದರೆ ಎಲ್ಲವೂ ಯೂಸ್ ಆಗಿದೆ. ಅದರ ಈ ಕಾಂಡ ಇರ್ಬೋದು, ಎಲೆ ಇರ್ಬೋದು, ಯಾವುದೂ ಇಲ್ಲಿ ಬಾಕಿ ಆಗಲಿಲ್ಲ. ಕಂಪ್ಲೀಟ್ ಅವರು ತಗೊಂಡೋಗಿದ್ದಾರೆ. ಅವರು ಇದನ್ನು ಒಂದು ಅಲ್ಲಿ ಇರುವಂತಹ ಒಂದು ಏನು ಹೋಮ ಹವನಾದಿಗಳಿಗೆ ಯೂಸ್ ಮಾಡಿದ್ದಾರೆ. ಇದೇ ರೀತಿ ಇದು ಒಂದು ಆಯುರ್ವೇದ ಸಸ್ಯ ಕೂಡ ಹೌದು. ಈಗ ಖದಿರ ಅರಿಷ್ಟಗಳಲ್ಲಿ ಅಲ್ಲಿ ಇಲ್ಲಿ ಹಾಗಾದ ಕಾರಣ ಇದರಲ್ಲಿ ಬಿಸಾಡುವಂಥ ಏನೂ ಪಾರ್ಟ್ ಇಲ್ಲ, ಎಲ್ಲವೂ ಅಷ್ಟು ಉನ್ನತವಾದಂತಹ ಒಂದು ಮರ, ಗಾಯತ್ರಿ ಮರ ಅಂತ ಇದಕ್ಕೆ ಪೂಜೆ ಕೂಡ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕಡಿಯುವಾಗ ನಮ್ಮ ಉಡುಪರು ಬಂದಿದ್ದಾರೆ, ಇಲ್ಲಿಂದ ಕುಂಟಾರು ರವಿಶತಂತ್ರಿಗಳಲ್ಲಿ ಕೆಲಸ, ಅವರೊಟ್ಟಿಗೆ ಕೆಲಸ ಮಾಡುವಂತಹ ಉಡುಪರು ಬಂದಿದ್ದಾರೆ.
ಹ್ಞೂ.
ಅವರು ಬಂದು ಇದಕ್ಕೆ ಬೇಕಾದ ಪ್ರಾರ್ಥನೆಗಳನ್ನೆಲ್ಲ ಸಲ್ಲಿಸಿ ಮತ್ತೆ ಈ ಮರವನ್ನು ಕಡಿಯಲಾಗಿದೆ. ಹಾಗಾದ ಕಾರಣ ಪಾವಿತ್ರ್ಯತೆಯಿಂದ ಇದನ್ನು ತುಂಬ ಒಂದು ಗೌರವಯುತವಾಗಿ ಕಡಿದು ಅವರು ಕೊಂಡೋಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ.
ಸೊ ಒಂದು ಪಾವಿತ್ರ್ಯತೆ ಬಂದು ಸೊ ಮರದ ಮರದಲ್ಲಿ ದೇವ ಮರ, ರಾಕ್ಷಸ ಮರ ಅಂತ ಇದೆ ಅಲ್ಲ?
ಹೌದು ಹೌದೌದು ಹೌದು. ಇದು ಇದೆಲ್ಲ ದೈವಿಕ ದೈವಿಕ ಇದೆಲ್ಲ ಇದು ಈಗ ನಾವು ನಮ್ಮ ಪರಿಸರಗಳಲ್ಲಿ ಇದನ್ನೆಲ್ಲ ಬೆಳೆಸಬೇಕು ನಾವು.
ದೇವ ದೈವಿಕ ಶಕ್ತಿಗಳು. ಹ್ಞೂ ಹ್ಞೂ
ಶಮಿ, ಕಾಚಿ. ಮತ್ತು ಇವತ್ತು ನಾವು ಎಲ್ಲವನ್ನು ಮರೀತಾ ಇದ್ದೇವೆ. ನಾವು ಆರ್ಥಿಕತೆಯ ಹಿಂದೆ ಹೋಗಿ ನಾವೆಲ್ಲ ಮರಗಳನ್ನು ಕಡಿತಾ ಇದ್ದೇವೆ. ಆದರೆ ನನಗೆ ಮೊನ್ನೆ ಸಣ್ಣ ಒಂದು ಅನುಭವ ಆಯಿತು. ಯಾಕೆ ಹೇಳಿದರೆ ಮನೆ ತುಂಬಿಸುವಂತಹ ಕಾರ್ಯಗಳಿಗೆ ಪಂಚಕ್ಷೇರಿ ವೃಕ್ಷಗಳು, ಅದೇ ರೀತಿ ಯಾವುದೆಲ್ಲ ನಾವು ರಿಪೆಲೆಂಟ್ ಅಂತೇಳಿ ಈ ನಮಗೆ ಬರುವ ರೋಗ ರುಜಿನಗಳನ್ನು ದೂರ ಮಾಡುವಂತಹ ಹಲವು ಮರಗಳು, ಸಸ್ಯಗಳು ನಮ್ಮ ಇದರಲ್ಲಿದೆ.
ಹ್ಞೂ
ಅದನ್ನು ನಾವು ಹುಡುಕಬೇಕಾಗಿ ಬಂದಿದೆ. ನಮ್ಮ ಗುಡ್ಡದಲ್ಲಿ ನಾನೀಗ ಒಂದು ಮೂರು ಎಕರೆ ಹಾಗೆ ಬಿಟ್ಟಿದ್ದೇನೆ, ಒಂದು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಆ ಕಾಡನ್ನು ಬಿಟ್ಟಿದ್ದೇನೆ. ಅದರಲ್ಲಿಯೂ ಕೂಡ ಪ್ರಭೇದಗಳು ಅಳಿದು ಹೋಗ್ತಾ ಇದೆ. ನಾವು ನಾವು ಅಲ್ಲಿಗೆ ಮೂರು ಎಕರೆ ಬಿಟ್ಟರೆ ನಮ್ಮ ಮನೆಯ ಸುತ್ತ ಇರುವ ಎಲ್ಲ ಮರಗಳನ್ನು ಕಡಿದು ರಬ್ಬರ್ ಮರಗಳು ಅಥವಾ ಬೇರೆ ಸಸ್ಯಗಳನ್ನು ಹಾಕಿದ್ದಾರೆ. ಆದರೆ ನಾನಿವತ್ತು ಹೇಳಲಿಕ್ಕೆ ಇಚ್ಛೆ ಪಡುವುದೇನಂತ ಹೇಳಿದರೆ, ನಾವು ಸ್ವಲ್ಪ ಆದರೂ ನಮ್ಮ ಕಾಡುಗಳನ್ನು ಉಳಿಸಬೇಕು. ಇಲ್ಲದಿದ್ದರೆ ನಮ್ಮ ಮುಂದಿನ ಜನಾಂಗಕ್ಕೆ ಯಾವ ಸಸ್ಯಗಳು ಇಲ್ಲದಷ್ಟು ನಾವು ಬುದ್ಧಿವಂತರಾಗ್ತೇವೆ. ಹೇಳಿದರೆ ನಾವು ನಾಶ ಮಾಡ್ತಾ ಇದ್ದೇವೆ. ಅದನ್ನು ಬಿಟ್ಟು ನಾವು ಸ್ವಲ್ಪ ಆದರೂ ನಮ್ಮಲ್ಲಿ ಸಾಧ್ಯ ಇದ್ದಷ್ಟು ಕಾಡನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದರೆ ಮಾತ್ರ ಮುಂದಿನ ಪೀಳಿಗೆಗೆ ಹಲವು ಔಷಧೀಯ ಸಸ್ಯಗಳು ಲಭ್ಯವಾಗಬಹುದು. ಇಲ್ಲದಿದ್ದರೆ ಎಲ್ಲವನ್ನೂ ನಾಶ ಮಾಡ್ತೇವೆ ನಾವು.
ಧನ್ಯವಾದಗಳು.